ರಸ್ತೆ ಬದಿಯ ಅಂಗಡಿಗೆ ನುಗ್ಗಿದ ಶಿಫ್ಟ್ ಕಾರು. ಅಪಘಾತದಲ್ಲಿ ಅಂಗಡಿಯಲ್ಲಿದ್ದ ಮಹಿಳೆಗೆ ಗಂಭೀರ ಗಾಯ. ಕೋಲಾರ ಜಿ ಶ್ರೀನಿವಾಸಪುರ ತಾಲೂಕು ಕಾಶೆಟ್ಟಿಪಲ್ಲಿ ಕ್ರಾಸ್ನಲ್ಲಿ ಘಟನೆ. ಅಪಘಾತದಲ್ಲಿ ಗಾಯಗೊಂಡ ಮಹಿಳೆ ಮರಿಪಲ್ಲಿ ಗ್ರಾಮದ ನಾಗರತ್ನಮ್ಮ. ಕಡಪ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕಾಫಿ, ಟೀ, ಟಿಫನ್ ತಿಂಡಿ ತಿನಿಸುಗಳನ್ನು ಇಟ್ಟುಕೊಂಡಿದ್ದ ಮಹಿಳೆ. ಚಾಲಕನ ನಿಯಂತ್ರಣ ತಪ್ಪಿ ಅಂಗಡಿಗೆ ನುಗ್ಗಿರುವ ಶಿಫ್ಟ್ ಕಾರು. ಅಪಘಾತದಲ್ಲಿ ಒಂದು ದ್ವಿಚಕ್ರ ವಾಹನ ಹಾಗೂ ಅಂಗಡಿ ಜಖಂ. ಸ್ಥಳೀಯರ ಸಹಾಯದೊಂದಿಗೆ ಗಾಯಗೊಂಡ ಮಹಿಳೆ ಆಸ್ಪತ್ರೆಗೆ ದಾಖಲು. ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ఉండు, ఉండు, వాళ్ళు స్టాండ్ దించుతారు, ఉండప్పయ్యా.
అవంతా అడుగుతారు స్టేషన్లో పోతే.
స్టేషన్లో అడగరు, కోర్టులో అడుగుతారు. కోర్టుకు పోతే ఈడ స్టేషన్లో
డాక్యుమెంట్స్.
ఆయనకి ఎట్లా?
ಅದಕ್ಕೆ ಎತ್ತಾ ಇರೋದು ಎತ್ರೆ.
ಗಾಡಿ ಒಂದು ಹೋಗಿದೆ. ಇಲ್ಲೇ ಮಾತ್ರ ಮಾಡ್ತಾರೆ, ಎತ್ಕೊಂಡು ಎಲ್ಲಿ ಮಾಡೋದು ಮಾತಾಡೋ ಮಾತಾಡ ಎಲ್ಲಿ ಮಾಡೋದು? ಹಾಂ ಮಾತಾಡ ಮಾಡಿ ಗಾಡಿ ಮಾತಾಡ ಮಾಡಿಲ್ಲ ಸರ್. ಅದೇನು ಸರ್ ತಾವು ಹಿಂಗೆ ಹೇಳ್ತೀರಿ?
ಕಂಪ್ಲೇಂಟ್ ಆದ್ಮೇಲೆ ಮಾಜರ್ ಬರೋದು, ಮಾಜರ್ ಆದ್ಮೇಲೆ ಕಂಪ್ಲೇಂಟ್ ಆಗಲ್ಲ.
ಯಾರೋ ಒಬ್ಬರು ಕಳ್ಸ್ಕೊಡ್ತಾರೆ. ಫೋನ್ ಮಾಡಿದ್ರೆ.